ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಋಣಾನುಬಂಧ ರೂಪೇಣ ಪಶು, ಪತ್ನಿ, ಸುತ, ಆಲಯ. ಹೌದು ಸ್ನೇಹಿತರೆ, ಈ ಒಂದು ನಾಣ್ಣುಡಿಯಲ್ಲಿ ಹೇಳಿದ ಹಾಗೆ ನಾವು ಹುಟ್ಟಿರೋದು ಮತ್ತು ಬೆಳೆದು ಬಂದಿರುವಂಥ ರೀತಿ ಎಲ್ಲವೂ ಋಣಕ್ಕೆ ಸಂಬಂಧಪಟ್ಟಿರುತ್ತೆ. ಎಲ್ಲವೂ ಒಂದು ಬಂಧನಕ್ಕೆ ಒಳಗಾಗಿರುತ್ತೆ ಮತ್ತು ಅದರಂತೆಯೇ ನಡೆದುಕೊಂಡು ಹೋದಾಗ ಜೀವನವು ಸಾರ್ಥಕತೆಯನ್ನು ಕಾಣುತ್ತದೆ. ಮನುಷ್ಯನು ಹಲವು ವಿಷಯ ಭೋಗಗಳಲ್ಲಿ ಭೋಗಿಸುತ್ತಾನೆ, ಆದರೆ ಅದೆಲ್ಲವೂ ಅವನ ಋಣದಿಂದ ಮಾತ್ರ ಸಾಧ್ಯವಾಗಿರುತ್ತೆ. ಕರ್ಮಫಲವು ಯಾರನ್ನು ಬಿಡುವುದಿಲ್ಲ. ಅವು ಕೂಡ ನಮ್ಮ ಬೆನ್ನಟ್ಟಿ ಬಂದು ನಮ್ಮ ಜೀವನವನ್ನು ಪುಣ್ಯ ಪಾಪಗಳ ಒಳಗೆ ವಿಂಗಡಿಸುತ್ತವೆ. ಪುಣ್ಯವು ನಮಗೆ ಲಭಿಸದಿದ್ದರೂ ಕೂಡ ಪಾಪವು ಪುರಾಣ ಪುಣ್ಯಕಥೆಗಳು ಹೇಳಿದ ಹಾಗೆ 1000 ಹಸುವಿನ ಗುಂಪಿನಲ್ಲಿ ಕರು ಹೇಗೆ ತಾಯಿಯನ್ನು ಹುಡುಕಿಕೊಂಡು ಬರುತ್ತೆಯೋ ಅದೇ ರೀತಿಯಾಗಿ ಪಾಪವು ಕೂಡ ನಮ್ಮನ್ನು ಬೆನ್ನಟ್ಟಿಕೊಂಡು ನಾವಿದ್ದಲ್ಲಿಗೆ ಬರುತ್ತದೆ. ಆದ್ದರಿಂದಲೇ ಸಶಕ್ತನಾಗಿರುವವರೆಗೂ ಪುಣ್ಯ ಮಾರ್ಗದಿಂದ ನಡೆಯಬೇಕು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಪುಣ್ಯವನ್ನು ಮತ್ತಷ್ಟು ಗಳಿಸಬೇಕು. ಋಣಾನುಬಂಧ ಅನ್ನುವುದು ಯಾವ ಪ್ರಾಣಿಯನ್ನು ಬಿಡುವುದಿಲ್ಲ. ಅದು ತಾನು ಮಾಡಿದ ಕರ್ಮದ ಫಲದ ಮೇಲೆ ಮತ್ತೊಂದು ಜೀವರಾಶಿಯಾಗಿ ಹುಟ್ಟಿಕೊಳ್ಳುತ್ತದೆ. ಹೇಗೆ ಜಿಂಕೆ ಮರಿಯು ಜಿಂಕೆಯಾಗಿ ಹುಟ್ಟುತ್ತದೆಯೋ, ಹುಲಿಯ ಮರಿಯು ಹುಲಿಯಾಗಿ ಹುಟ್ಟುತ್ತದೆಯೋ ಮತ್ತು ಮಾನವನ ತನ್ನಂತೆಯೇ ಹುಟ್ಟುವಂತಹ ಪ್ರಾಣಿಗಳನ್ನು ಕೂಡ ಇಲ್ಲಿ ನೋಡುತ್ತಾನೆ. ಮಾನವನು ಒಂದು ಒಳ್ಳೆಯ ಮಾರ್ಗದಲ್ಲಿದ್ದು ಹೆಚ್ಚಿಗೆ ಪುಣ್ಯವನ್ನು ಗಳಿಸಿದಾಗ ಮಾತ್ರ ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಿತಿಗತಿಯನ್ನು ಪಡೆಯುತ್ತಾನೆ. ಇದು ಋಣದ ನಂಟಲ್ಲದೆ ಬೇರೇನಲ್ಲ. ಇಲ್ಲಿ ನಾಣ್ಣುಡಿಯಲ್ಲಿ ಹೇಳಿದ ಹಾಗೆ ಋಣಾನುಬಂಧ ರೂಪೇಣ, ಋಣಾನುಬಂಧವು ಹೇಗೆ ರೂಪುಗೊಳ್ಳುತ್ತೆ ಅನ್ನೋದು ಇಲ್ಲಿ ವಿವರಿಸಲಾಗಿದೆ. ಋಣವು ಚೆನ್ನಾಗಿ ರೂಪುಗೊಂಡಾಗ ಮಾತ್ರ ಅದು ಒಂದು ಒಳ್ಳೆಯ ಪತ್ನಿ, ಒಳ್ಳೆಯ ಪುತ್ರ, ಒಳ್ಳೆಯ ಪಶು ಮತ್ತು ಒಳ್ಳೆಯ ಆಲಯ, ಅಂದರೆ ಒಳ್ಳೆಯ ಸ್ಥಳವಿರುವಂತಹ ಮನೆಯನ್ನು ಪಡೆಯುತ್ತಾನೆ. ಮನುಷ್ಯನು ಯಾವಾಗ ಪುಣ್ಯದ ಅರಿವಿಲ್ಲದೆ ಪಾಪಕರ್ಮಗಳನ್ನು ದುಷ್ಕರ್ಮಗಳನ್ನು ಹೆಚ್ಚಿಗೆ ಮಾಡುತ್ತಾನೋ ಅವನು ಈ ಒಂದು ದುಷ್ಕರ್ಮಗಳಿಂದ ಪಾಪದ ಫಲವನ್ನೇ ಹೆಚ್ಚಾಗಿ ಋಣಾನುಬಂಧದಿಂದ ಅನುಭವಿಸುತ್ತಾನೆ. ಕೆಲವೊಮ್ಮೆ ಬೇರೆಯವರನ್ನು ನೋಡಿ ಅಸೂಯೆ ಮತ್ತು ಅಹಂಕಾರ ಪಟ್ಟುಕೊಳ್ಳುವುದು ಸಹಜ ಪ್ರವೃತ್ತಿ ಮನುಷ್ಯನದು. ಆದರೆ ಅಹಂಕಾರ ಮತ್ತು ಅಸೂಯೆಯು ಮೊದಲು ತನ್ನನ್ನೇ ಸುಟ್ಟುಕೊಂಡು ನಂತರ ಬೇರೆಯವರಿಗೆ ಅದು ನಾಲಿಗೆಯನ್ನು ಚಾಚುತ್ತದೆ. ಮನುಷ್ಯನು ಮೋಹಲೋಭಗಳಿಂದ ಒಳಗೊಂಡು ಪಾಪ ಮಾರ್ಗಗಳನ್ನು ಹಿಡಿದು ಹೆಚ್ಚಾಗಿ ಪಾಪಕರ್ಮಗಳನ್ನು ಆಚರಿಸಿ ಋಣಾನುಬಂಧದಿಂದ ಅವನು ಪಾಪಗಳನ್ನೇ ಅನುಭವಿಸಿ ನಂತರ ನರಕಕ್ಕೆ ತೆರಳುತ್ತಾನೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಒಳ್ಳೆಯ ಪತ್ನಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ಪಶು ಮತ್ತು ಒಳ್ಳೆಯ ಆಲಯ ದೊರೆಯಬೇಕೆಂದರೆ ಮನುಷ್ಯನು ಪುಣ್ಯ ಮಾರ್ಗದಿಂದ ನಡೆದಾಗ ಮಾತ್ರ ಒಂದು ರಾಜವೈಭವವನ್ನು ಅನುಭವಿಸಲು ಸಾಧ್ಯ. ದಾನ ಮಾಡೋದ್ರಿಂದ ಪುಣ್ಯ ಬರುತ್ತದೆ ಮತ್ತು ಯೋಗ್ಯರಿಗೆ ದಾನ ಮಾಡೋದ್ರಿಂದ ಅತಿಯಾದ ಪುಣ್ಯವನ್ನು ಗಳಿಸಲು ಸಾಧ್ಯ. ಅಂದರೆ ತಾನು ಮಾಡುವಂತಹ ಪೂಜೆ, ಪುಣ್ಯ, ಒಳ್ಳೆಯ ಕಾರ್ಯ, ದಾನ ಮತ್ತು ಒಳ್ಳೆಯ ಅಭ್ಯಾಸಗಳಿಂದ ಮನುಷ್ಯನು ಒಂದು ಸ್ವರ್ಗಲೋಕವನ್ನು ಪಡೆಯುತ್ತಾನೆಂದು ಇಲ್ಲಿ ಹೇಳಲಾಗಿದೆ. ಸದಾ ಕೆಟ್ಟ ವಿಚಾರ, ಪಾಪಕರ್ಮ, ದುಶ್ಚಟಗಳು ಮತ್ತು ಅದೇ ರೀತಿಯಾದಂಥ ಮನೋಭಾವವುಳ್ಳವನು ಇಲ್ಲಿ ನರಕವನ್ನು ಅನುಭವಿಸುವುದು ಋಣಾನುಬಂಧದಿಂದ ಮಾತ್ರ ಕೂಡಲಾಗಿದೆ. ಮನುಷ್ಯನು ಹುಟ್ಟುವಾಗ ಒಂದು ನಕ್ಷತ್ರ ಅಥವಾ ರಾಶಿ ಅಥವಾ ಜನ್ಮದಿನವೊಂದು ಜನ್ಮನಾಮದಿಂದ ಹುಟ್ಟುತ್ತಾನೆ. ಅದೇ ರೀತಿಯಾಗಿ ಅವನ ಕರ್ಮಫಲವೂ ಕೂಡ ಅದೇ ಜನ್ಮದಿಂದ ಮತ್ತು ಅದೇ ರಾಶಿ, ಅದೇ ದಿನದ ನಕ್ಷತ್ರದಿಂದ ಕೂಡಿದ್ದಾಗಿದ್ದು ಅವನು ಅದೇ ರೀತಿಯ ಪುಣ್ಯ ಪಾಪಗಳನ್ನು ಅನುಭವಿಸುತ್ತಾನೆ. ಭೂಮಿಯ ಮೇಲೆ ಜೀವಿಗಳು ಹುಟ್ಟುವುದು ಸಹಜ. ಆದರೆ ಅವು ಋಣಾನುಬಂಧಕ್ಕೆ ಸಿಲುಕಿ ತನ್ನದಾದಂಥ ಪ್ರವೃತ್ತಿಯಲ್ಲಿ ಪಾಪ ಪುಣ್ಯ ವಿಭಜನೆಗಳಾಗಿ ಅವು ಆ ರೀತಿಯಾದ ಪ್ರವೃತ್ತಿಯನ್ನೇ ಅನುಭವಿಸ್ತವೆ. ಹುಲಿಯ ಮಕ್ಕಳು ಎಂದಿಗೂ ಹುಲ್ಲನ್ನು ತಿನ್ನುವುದಿಲ್ಲ, ಅವು ಮಾಂಸವನ್ನು ತಿನ್ನುತ್ತವೆ. ಮತ್ತು ಜಿಂಕೆಯ ಮಕ್ಕಳು ಎಂದಿಗೂ ಮಾಂಸವನ್ನು ತಿನ್ನುವುದಿಲ್ಲ, ಅವು ಹುಲ್ಲನ್ನು ಆಶ್ರಯಿಸುತ್ತವೆ. ಇದರ ಅರ್ಥ ಪಾಪ ಪ್ರವೃತ್ತಿಯಿಂದ ಕೂಡಿದಂತಹ ಮಾಂಸಾಹಾರ ಪ್ರಾಣಿಯು ಪಾಪವನ್ನು ಮಾಡುತ್ತಾ ಹೋಗುತ್ತದೆ ಮತ್ತು ಅದರ ಪಾಪದ ಕರ್ಮದ ಫಲವಾಗಿ ಪಾಪದಲ್ಲಿಯೇ ಬಿದ್ದು ಹೊರಳಾಡುತ್ತದೆ. ಆದ್ದರಿಂದ ಮನುಷ್ಯನಿಲ್ಲಿ ಬುದ್ಧಿಜೀವಿ ಎಂದು ಹೇಳಲ್ಪಡುತ್ತದೆ. ಯೋಚನಾ ಶಕ್ತಿ, ಆಲೋಚನಾ ಭಾವನೆ ಮತ್ತು ಋಣಬಂಧನಗಳಿಗೆ ಆತನು ಸಿಲುಕಿಕೊಂಡು ಇಲ್ಲಿ ಅದರಂತೆ ವರ್ತಿಸುತ್ತಾನೆ. ಇದರಲ್ಲಿ ಒಳ್ಳೆಯ ಮಾರ್ಗವನ್ನು ಅನುಸರಿಸಿದಾಗ ಮಾತ್ರ ಆತನು ಒಂದು ಸ್ವರ್ಗಲೋಕವನ್ನು ಪಡೆಯಲು ಸಾಧ್ಯವಾಗುತ್ತದೆ ಮತ್ತು ಅದು ಕೂಡ ಋಣಾನುಬಂಧದಿಂದ ನಿಶ್ಚಲವಾಗಿರುತ್ತದೆ. ಆದ್ದರಿಂದಲೇ ಮನುಷ್ಯನು ಬದುಕಿರುವವರೆಗೂ ಪುಣ್ಯ ಮಾರ್ಗದಿಂದ ನಡೆದು ಹೆಚ್ಚಿಗೆ ಪುಣ್ಯವನ್ನು ಸಂಪಾದಿಸಬೇಕು. ಆದ್ದರಿಂದಲೇ ಇಂಥ ಒಂದು ಸಂಸ್ಕೃತಿಯು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ಹಾಗೆ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಇದೇ ರೀತಿಯಾದಂಥ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.